ತೆಂಗು ಬೆಳೆಗೆ ರೋಗ ಬಾಧಿಸುವ ಪ್ರಾಥಮಿಕ ಹಂತದಲ್ಲಿಯೇ ಕ್ರಮಗಳನ್ನು ತೆಗೆದುಕೊಂಡರೆ ರೋಗವನ್ನು ತಡೆಗಟ್ಟಬಹುದು. ಈ ನಿಟ್ಟಿನಲ್ಲಿ ಇಲಾಖೆ ವತಿಯಿಂದ ನೀಡಲಾಗುವ ಔಷಧಿಗಳನ್ನು ಪಡೆದು ರೋಗವನ್ನು ನಿಯಂತ್ರಿಸಬಹುದು ಅಂತ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲ್ ಅವರು ಮಾತನಾಡಿ, ತೆಂಗು ಬೆಳೆಗೆ ಬರುತ್ತಿರುವ ರೋಗದ ಬಗ್ಗೆ ಜಾಗೃತಿ ಮೂಡಿಸೋಕೆ ರಾಜ್ಯ ಸರ್ಕಾರ ರಥಯಾತ್ರೆ ಹಮ್ಮಿಕೊಂಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೂಕ್ಷ್ಮವಾಗಿ ಮತ್ತು ತಕ್ಷಣ ಕ್ರಮ ಕೈಗೊಳ್ಳುತ್ತಿರುವುದನ್ನು ತಿಳಿಸಿದರು. ಅವರು ರೈತರು ಈ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಸೂಚಿಸಿದರೆ ಹೆಚ್ಚಿನ ಮಾಹಿತಿಗಾಗಿ ತಾಲೂಕು ಹಿರಿಯ ಸಹಾಯಕ ನಿರ್ದೇಶಕರ ಕಚೇರಿಗೆ ಭೇಟಿ ನೀಡುವಂತೆ ಸೂಚಿಸಿದರು.
ನಮ್ಮ ಜಿಲ್ಲೆಯಲ್ಲಿ ಆ, ನಿಮಗೆಲ್ಲ ಗೊತ್ತಿರೋ ಹಾಗೆ ತೆಂಗು ಆ, ಗೆ ಆಗಿರುವಂಥ ಒಂದು ಮೂರು ರೀತಿಯಂತಹ ಆ, ಕಾಯಿಲೆಯ ಒಂದು ಮ- ರೈತರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಆ, ರಾಜ್ಯ ಸರ್ಕಾರ ಇವತ್ತು ಆ, ಆ, ತೆಂಗು ಕಾಯಕಲ್ಪ ರಥವನ್ನು ಈ ಪ್ರತಿ ತಾಲೂಕಿನಲ್ಲಿ ಆ, ಹಮ್ಮಿಕೊಂಡಿದೆ. ಅದು ಇವತ್ತು ನಮ್ಮ ಹಾಸನ ತಾಲೂಕಿನಲ್ಲಿ ಆ, ಸಾಂಕೇತಿಕವಾಗಿ ಚಾಲನೆ ಕೊಡುವ ಮುಖಾಂತರ ಮಾಡಿದೆ. ಆ, ಇದನ್ನಾಗಲೇ ನಾವು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೂಕ್ಷ್ಮವಾಗಿ ಮತ್ತು ಅತಿ ಆ, ಆ, ಜರೂರಾಗಿ ಆ, ಈ ಒಂದು ಕಾರ್ಯಕ್ಕೆ ಆ, ರೋಗಕ್ಕೆ ಬಾಧಿಸಿರುವಂತಹ ರೋಗನ ಆ, ತಡೆಗಟ್ಟುವ ನಿಟ್ಟಿನಲ್ಲಿ ಕ್ರಮ ತಗೊಳ್ಳುವಂಥ ಕೆಲಸವನ್ನು ಮಾಡಿದೆ. ಆ, ಕಳೆದ ಹದಿನೈದು ದಿನದಲ್ಲಿ ಆ, ನಮ್ಮ ಆ, ಕೇಂದ್ರ ರೈಲ್ವೆ ಸಚಿವರಾದಂತಹ ಸೋಮಣ್ಣ ಸಾಹೇಬರ ಅಧ್ಯಕ್ಷತೆಯಲ್ಲಿ ಆ, ನಡೆದಂತಹ ತೆಂಗಿನ ಸಭೆಯಲ್ಲಿ ಆ, ನಾವೆಲ್ಲ ಆ, ಏನು ತೆಂಗು ಬೆಳೆಗಾರರ ಭಾಗದ ಸಂಸದರುಗಳು ಮನವಿ ಮೇರೆಗೆ ಆ, ನಮ್ಮ ಕೇಂದ್ರ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಅವರು ಮಾತನಾಡಿ, ಹಾಸನ ಜಿಲ್ಲೆ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದ್ದು ಒಂದು ಲಕ್ಷ ಹದಿನೆಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗು ಬೆಳೆಯನ್ನು ಬೆಳೆಸಲಾಗುತ್ತಿದೆ. ಪ್ರಸ್ತುತ ತೆಂಗು ರೋಗಗಳನ್ನು ಬೆಳೆಯನ್ನ ಹಾನಿಗೊಳಿಸುತ್ತಿದ್ದು ಇಳುವರಿ ಕಡಿಮೆ ಆಗುತ್ತಿದೆ. ಇದನ್ನ ತಡೆಗಟ್ಟೋಕೆ ರೈತರಿಗೆ ರಥದ ಮೂಲಕ ಎಚ್ಚರಿಕೆಗಳು, ಔಷಧಿ ಮಾಹಿತಿ ಬಗ್ಗೆ ಬಳಕೆ ವಿಧಾನಗಳನ್ನು ನೀಡಲಾಗುತ್ತೆ.
ಯಾವ ರೀತಿ ತಡೆಗಟ್ಟಬಹುದು ಅನ್ನೋ ನಿಟ್ಟಿನಲ್ಲಿ ಕೆಲವು ಔಷಧಗಳನ್ನು ವಿತರಣೆ ಮಾಡ್ತಿದ್ವಿ ಮತ್ತು ಜನ ಯಾವ ರೀತಿ ರೈತರು ಉಪಯೋಗಿಸ್ಕೊಳ್ಬೋದು ಮತ್ತು ಯಾವ ರೀತಿ ಅದ್ರ ಕ ತೆಂಗಿನ ಬೆಳೆಗೆ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಈ ರಥದ ಮೂಲಕ ನಾವು ಸಾಕಷ್ಟು ಎಚ್ಚರಿಕೆಗಳನ್ನು ಮತ್ತು ಔಷಧಿಗಳು ಎಲ್ಲಿ ಸಿಗುತ್ತೆ ಅಂತ ಎಲ್ಲ ಮಾಹಿತಿಯನ್ನು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನಲ್ಲೂ ಕೂಡ ಈ ತೆಂಗು ಕಾಯಕಲ್ಪ ರಥ ಬರ್ತಾ ಇದೆ. ಹಾಗಾಗಿ ಜಿಲ್ಲೆಯ ರೈತರು ಇದನ್ನು ಸದುಪಯೋಗ ಪಡಿಸಿಕೊಂಡು ಮಾಹಿತಿಯನ್ನು ಪಡೆದುಕೊಂಡು ಔಷಧಿಯನ್ನು ಪಡೆದುಕೊಳ್ಳೋದ್ರ ಮೂಲಕ ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋದ್ರ ಮೂಲಕ ಈ ರೋಗಗಳನ್ನು ತಡೆಗಟ್ಟುವ ಕೆಲಸ ಆಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೇನೆ. ನಮಸ್ಕಾರ.
ಇದೇ ವೇಳೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಯೋಗೇಶ್, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಮಂಜುನಾಥ್, ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ ತೇಜುಕುಮಾರ್ ಹಾಗೂ ಮತ್ತಿತರರು ಹಾಜರಿದ್ದರು.